ಇತ್ತೀಚೆಗೆ ಕನ್ನಡ ಸಿನಿಮಾದಲ್ಲಿ ಆ ಥರ ಅಂದ್ರೆ ಭಿನ್ನವಾದ, ಆದ್ರೆ ಆ ಪ್ರಯತ್ನಗಳೆಲ್ಲೋ ಗೆಲ್ತಿಲ್ಲ ಅನ್ನುವಂತ ಒಂದು ಮನಸ್ಥಿತಿ. ಅಂದ್ರೆ ನಾವು ಈಗ ಮಲಯಾಳಮಲ್ಲಿ ಅಂತ ಪ್ರಯತ್ನಗಳನ್ನ ಹೊಗಳ್ತೇವೆ, ಅವುಗಳನ್ನ ಇಲ್ಲಿ ನೋಡ್ತೇವೆ. ಆದ್ರೆ ನಮ್ಮಲ್ಲಿ ಆ ಥರ ಪ್ರಯತ್ನಗಳಾದಾಗ ಎಲ್ಲೊಂದ್ ಕಡೆ ಒಂದು ಸ್ಟೆಪ್ ಹಿಂದೆ ಇಡ್ತೇವೆ, ಈ ಸಿನಿಮಾ ಯಾಕೆ ನೋಡ್ಬೇಕು ಅನ್ನೋ ರೀತಿ ಆಗ್ತಿದ್ಯಾ?
ಇದು ನಮ್ಮ ನಾಡಿಗೆ ಮೊದಲಿಂದಲೂ ಒಂದು ದೊಡ್ಡ ಸವಾಲೇ ಇದು.
ಹಾ ಹಾ.
ನಾವು ಸ್ವಲ್ಪ, ನಾನು ಅದನ್ನು ಹೇಳಿದಾಗ ಬೇರೆ ರೀತಿಲಿ ಅಂದ್ಕೋಬಾರ್ದು, ನಮಗೆ ಇನ್ಯಾರೋ ಮಾಡಿದ್ದನ್ನೇ ನಾವು ಕೊಂಡಾಡ್ತಾ ಇರ್ತೀವಿ. ಆಮೇಲೆ ನಮ್ಮ ನೆಲ ಬಿಟ್ಬಿಟ್ಟು, ನಮ್ಮ ಭಾಷೆ ಬಿಟ್ಬಿಟ್ಟು ಬೇರೆ ಭಾಷೆಗಳ ಪ್ರಭಾವಕ್ಕೆ ಬೀಳ್ತೀವಿ.
ಹ್ಮ್ ಹ್ಮ್.
ಮೊದಲೆಲ್ಲ ಒಂದು ಕಾಲ ಇತ್ತು, ಎಲ್ಲರೂ ಅಮೆರಿಕಾಗೆ ಹೋಗ್ಬೇಕು ಅಂತನ್ನೋರು.
ಹ್ಮ್ ಹ್ಮ್.
ಕನ್ನಡ ಮಾತಾಡ್ಬಿಟ್ರೆ ನಾವೇನೋ ಕಡಿಮೆನೇನೋ ಅನ್ನೋ ಒಂದು ಕಾಲನೂ ಇತ್ತು. ಬಟ್ ಈಗ ನಾವು ಅಲ್ಲಲ್ಲಿ ಕಾಣ್ತೀವಿ ಕನ್ನಡ ಮಾತಾಡುವಂತ ಹೇಳೋದನ್ನ ಅಲ್ಲಿ ಇಲ್ಲಿ.
ಹೌದು. ಹ್ಮ್
ಇಲ್ಲ ಸರ್, ಒಂದು ಫೇಸ್ಗಳಿವು ಪ್ರತಿ 5 ವರ್ಷಕ್ಕೆ 10 ವರ್ಷಕ್ಕೆ ಒಂದಲ್ಲ ಒಂದು ಬದಲಾವಣೆಗಳು ಆಗ್ತಾ ಇರತ್ತೆ.
ಹ್ಮ್ ಹ್ಮ್ ಹ್ಮ್.
ಇದೊಂದು ಟ್ರಾನ್ಸ್ಫಾರ್ಮೇಶನ್ ಪೀರಿಯಡ್ ಅಂತ ಅಂದ್ಕೊಳ್ಳೋಣ.
ಓಕೆ. ಹಾ ಹಾ.
ಯಾಕಂತಂದ್ರೆ ಇಲ್ಲಿ OTT ಪ್ರಭಾವ ಇದೆ.
ಹ್ಮ್
ಯಾಕಂದ್ರೆ ಕೋವಿಡ್ ನಂತರ ಈ ಬದಲಾವಣೆಗಳಾಗಿರೋದು.
ಹ್ಮ್. ಹೌದು ಹೌದು.
ಕೋವಿಡ್ ಟೈಮಲ್ಲಿ ಎಲ್ಲವೂ ಈ OTT ಪ್ಲಾಟ್ಫಾರ್ಮ್ಗಳು ಕ್ರಿಯೇಟ್ ಆಗಿ ಜನ ಎಲ್ಲ ಜಾಸ್ತಿ
ಹ್ಮ್ ಹ್ಮ್. ಅದನ್ನೇ.
ಮೊಬೈಲ್ಗೆ ಮತ್ತು ಈ ಮನೇಲೇ ಸಿಗೋ ಟಿವಿಲೇ ಬರುವಂಥ ಸಿನಿಮಾಗಳು ಆ್ಯಪ್ ಮುಖಾಂತರ ಇರೋದಕ್ಕೆ ಅದಕ್ಕೆ ಒಂದು ಆಗಿದೆ. ಆ ಟೈಮಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಚಿತ್ರಗಳು ಯಾವ ಭಾಷೆಯಲ್ಲಿ ಬಂದರೂ ನೋಡಿದ್ದಾರೆ.
ಹಾ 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 ಹಾ.
ಮಲಯಾಳಮಲ್ಲಿ ಜಾಸ್ತಿ ಬಂತು ಆ ಟೈಮಲ್ಲಿ.
ಒಳ್ಳೆ. ಹೌದು ಹೌದು ಹೌದು.
ಸೊ ಯಾವುದೋ ಬೇಕಲ್ಲ, ಮನೇಲೇ ಕೂತಿರ್ಬೇಕಲ್ಲ, ಏನೋ ಅದೇನೋ idle mind is devil's workshop ಅಂದಂಗೆ ಇವು ಸರ್ಚ್ ಮಾಡಿದ್ದಾರೆ, ಸಿಕ್ಕಿದೆ, ನೋಡಿದ್ದಾರೆ.
ಹೌದೌದು. ಹ್ಮ್ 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 ಹ್ಮ್.
ಆಮೇಲೆ ಅವ್ರಿಗೆ ಯಾವುದೋ ಇಷ್ಟ ಆಯಿತು ಅಂದರೆ ನಾವು ಅವ್ರನ್ನ ಆಕ್ಷೇಪಣೆ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು.
ಅವ್ರಿಗೆ ಇಷ್ಟ ಆಗಿದ ಭಾಷೆಯಲ್ಲಿ ಇಷ್ಟ ಆಗೋ ಚಿತ್ರಗಳು ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕನ್ನಡದಲ್ಲೂ ಬಂತು ಅಂದರೆ ಆ ಮಟ್ಟಕ್ಕೆ ಬರದೆ ಹೋದ್ರು ಅಲ್ಲೊಂದು ಇಲ್ಲೊಂದು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮ ಕನ್ನಡ ಮನಸ್ಸುಗಳು ಮನಸ್ಸು ಮಾಡಬೇಕು, ನಮ್ಮ ಮನಸ್ಸುಗಳನ್ನು ಗೆಲ್ಲಿಸ್ಬೇಕು, ನಮ್ಮ ಹುಡುಗರನ್ನು ಗೆಲ್ಲಿಸ್ಬೇಕು.
ಹಾ. ಹೌದು.
ಭಾಳ ಬ್ರಿಲಿಯಂಟ್ ಆದಂಥ ಈಗಿನ ನಿರ್ದೇಶಕರು ಇದ್ದಾರೆ ನಮ್ಮಲ್ಲಿ.
ಖಂಡಿತ ಖಂಡಿತ ಹೌದು.
ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು. ನಾನು ಕೂಡ ರೀಸೆಂಟಾಗಿ ಒಂದಷ್ಟು ಸಿನಿಮಾಗಳು ನೋಡಿದೆ.
ಹ್ಮ್.
ಅದರಲ್ಲಿ ಬ್ಲಿಂಕ್ ಅಂತ ಒಂದು ಸಿನಿಮಾ ಆಗ್ಬೋದು, ಆಮೇಲೆ ಶಿವಮ್ಮ ಆಗ್ಬೋದು, ಶಿವಮ್ಮ ಅಂತ, ಆಮೇಲೆ ಇಬ್ಬನಿ ತಬ್ಬಿದ ಇಳಿಯಲಿ ಅಂತ ಒಂದು ಸಿನಿಮಾ.
ಹೌದಾ? ಹಾ. ಹಾ, ಶಿವಮ್ಮ, ಹೌದು. ಹೌದು, ಹಾ.
ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಿದೆ. ಅವ್ರನ್ನೆಲ್ಲ ನಾವು ಎಂಕರೇಜ್ ಮಾಡಬೇಕು. ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಬನ್ನಿ ಮನೇಲೇ ಕೂತ್ಕೊಂಡು ನೋಡೋದಕ್ಕಿಂತ ಎಲ್ಲ ಈ ನಾವು ತೆಲುಗು ಆಡಿಯನ್ಸ್ ಬಗ್ಗೆ ನಾನು ಕೇಳಿದ್ದೀನಿ, ಎಂಥದ್ದೇ ಸಿನಿಮಾ ಆದ್ರೂ ಅವ್ರಿಗೊಂದು ಹಬ್ಬದ ವಾತಾವರಣ, ಒಂದು ಮನೆಗೆ ಬಂದು ಯಾವುದೋ ಹಬ್ಬದ ಸಮಯದಲ್ಲಿ ಮನೆಗೆ ಜನ ಬಂದರು ಅಂತಂದ್ರೆ ಅವ್ರನ್ನೆಲ್ಲ ಕರ್ಕೊಂಡು ಥಿಯೇಟ್ರಿಗೆ ಹೋಗಿ ಸಿನಿಮಾ ತೋರ್ಸೋದೊಂದು ಉತ್ಸವ ಅವ್ರಿಗೆ.
ಹ್ಮ್. ಹ್ಮ್, ಖಂಡಿತ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಕರ್ಕೊಂಡು. ಹಾ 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 ಹಾ.
ಸೊ ಆಗ್ಬೇಕು, ಎಷ್ಟು ದಿವಸ ನಾವು ಒಳಗೆ ಕೂತ್ಕೊಳ್ಳಿಕ್ಕಾಗತ್ತೆ?
ಹೌದು ಹೌದು ಹೌದು.
ಆಚೆ ಬರೋಣ, ಸಿನಿಮಾ ಹಾಲ್ಗಳಿಗೆ ಎಂಟ್ರಾಗೋಣ, ಫ್ಯಾಮಿಲಿಗಳನ್ನ ನಾವಲ್ಲದೆ ಇನ್ನೊಂದಷ್ಟು ಜನ ಕರ್ಕೊಂಡು ಹೋಗೋಣ ಅನ್ನೋದು ಬರಬೇಕು.
ಹ್ಮ್
ಬಂದಾಗ ಎಲ್ಲೋ ಈಗ ಒಂದು ಸ್ವಲ್ಪ ಕೊರತೆ ಆಗಿದೆ, ಅದು ನೀಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್ ಹ್ಮ್.
ಯಾಕಂದ್ರೆ ಸಾಕಷ್ಟು ಜನ ಕೆಲಸನೂ ಮಾಡ್ತಿದ್ದಾರೆ ಇಲ್ಲಿ. ಹೊಸ ಹೊಸ ಹುಡುಗರು ಆಸೆಪಟ್ಟು ಸಿನಿಮಾ ರಂಗಕ್ಕೆ ಬರ್ತಿದ್ದಾರೆ, ಕತೆಗಳು ಮಾಡ್ಕೋತಿದ್ದಾರೆ.
ಹೌದು ಹೌದು ಹೌದು. ಹ್ಮ್.
ಬ್ರಿಲಿಯಂಟ್ ಆದಂಥ ಐಡಿಯಾಸ್ ನಮ್ಮಲ್ಲಿ. ಒಂದು ಕಾಲಕ್ಕೆ ಕನ್ನಡ ಚಿತ್ರರಂಗನ ಎದುರು ನೋಡ್ತಿದ್ರಂತೆ ಬೇರೆ ಬೇರೆ ಭಾಷಿಕರು, ಬೇರೆ ಬೇರೆ ಭಾಷೆ ಫಿಲ್ಮ್ ಮೇಕರ್ಸು, ಕನ್ನಡದವ್ರು ಏನು ಮಾಡ್ತಾರೆ ನೋಡೋಣ ಅಂತ.
ಹ್ಮ್ ಹ್ಮ್. ಹೌದು ಹಾ ಹಾ.
ಸೊ ಕನ್ನಡದಲ್ಲಿ ಯಾವತ್ತೂ ಪ್ರತಿಭೆಗೆ ಕೊರತೆ ಇಲ್ಲ.
ಕೊರತೆ ಇಲ್ಲ, ಹೌದು.
ಸೊ ಮತ್ತೆ ಈ ಪ್ರತಿಭೆಗಳು ನಮ್ಮ ಜನರನ್ನ ಆಕರ್ಷಣೆ ಮಾಡ್ತಾರೆ, ಮತ್ತೆ ಸೆಳೀತಾರೆ ಅಂತ ಅಂದ್ಕೋತೀನಿ. ಈ ನೋಡೋಣ, ಜನನೂ ಮನ್ಸು ಮಾಡಿ ನಾ ಹೇಳಿದಾಗ ಬರಬೇಕು ಥಿಯೇಟ್ರಿಗೆ.
ಖಂಡಿತ ಹೌದು.